ವೀಕ್ಷಕರೇ, ಎಲ್ರಿಗೂ ನಮಸ್ತೆ. ಯಾಕಂದ್ರೆ ನಾವು ಬಾದಾಮಿಯಲ್ಲಿದ್ದೀವಿ. ಈ ಬಾದಾಮಿಯಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಾನ್ ಪುತ್ತೂರ್ರವರು ಈ ಒಂದು ಒಳಿತು ಮಾಡು ಮನುಷ್ಯ ಅನ್ನುವಂಥ ಸಂಸ್ಥೆಗೆ ಜನ್ಮವನ್ನ ನೀಡಿದಂಥ ನಮ್ಮ ಫೌಂಡರ್, ಸ್ಥಾಪಕರು, ನಮ್ಮ ಇವಾಗ ರಾಜ್ಯಾಧ್ಯಕ್ಷರಾಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಎಷ್ಟೋ ನಮ್ಮಂಥ ಯುವಕರಿಗೆ ಸ್ಫೂರ್ತಿಯಾದಂಥ ವ್ಯಕ್ತಿ. ಈ ಒಂದು ಬಾದಾಮಿಗೆ ಕಳೆದ 4 ವರ್ಷಗಳ ಹಿಂದೆ ಬಂದಾಗ ಈ ಒಂದು ಬಾದಾಮಿಯಲ್ಲಿ ಇವರಿಗೆ ಒಂದು ಉಳ್ಕೊಳ್ಳೋಕೆ, ಇವರನ್ನು ಚೆನ್ನಾಗಿ ಟ್ರೀಟ್ ಮಾಡಿದಂಥ ಒಂದು ಮನೆಗೆ ಕೂಡ ಈ ಒಂದು ಬಾದಾಮಿಗೆ ನಾವು ಬಂದಿದ್ದೀವಿ. ಅನ್ವರ್ ಸರ್ ಅವರ ಮನೆ ಇದು. ಇವರ ಮನೆಯಲ್ಲಿ ಇಲ್ಲಿ ಪ್ರತಿಯೊಬ್ರು ನಮ್ಗೊಂದು ತಾಯಿಯಾಗಿ, ಅಕ್ಕಳಾಗಿ, ತಂಗಿಯಾಗಿ ನಮ್ಮ ಜೊತೆ ಬಹಳಷ್ಟು ಸಂತೋಷದಿಂದ ಇವರು ನಮ್ಮೊಂದಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರನ್ನು ಬಹಳಷ್ಟು ಪ್ರೀತಿಸುವಂತ ಒಂದು ಕುಟುಂಬ. ಅವರು ಯಾವಾಗಲೂ ನಾನು ಬರುವಾಗ ನನ್ನ ಹತ್ರ ಹೇಳ್ತಾ ಇದ್ರು, ನಂದೊಂದು ಫ್ಯಾಮಿಲಿ ಮನೆ ಇದೆ, ನನ್ನೊಂದು ಕುಟುಂಬದ ಮನೆ ಇದೆ ಅಂತ. ಇವಾಗ ನೋಡಿ ನನ್ಗೂ ಒಂದು ಖುಷಿ ಆಯ್ತು. ಯಾಕಂದ್ರೆ ಇವರ ಆ ಒಂದು ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಆಗಲ್ಲ. ಅಷ್ಟೊಂದು ನಮ್ಮನ್ನು ಪ್ರೀತಿಸುವಂತ, ನಮ್ಮ ರಾಜ್ಯಾಧ್ಯಕ್ಷರನ್ನು ಬಹಳಷ್ಟು ಪ್ರೀತಿ ಮಾಡುವಂತ ವ್ಯಕ್ತಿಗಳ ಈ ಒಂದು ಮನೆಗೆ ಕೂಡ ಬಾದಾಮಿ ಬಂದಿದ್ದೇವೆ. ಇದು ನೋಡ್ಬೇಕಾದ್ರೆ ಇವರ ಜಮೀನು. ಈ ಜಮೀನಿನಲ್ಲಿ ಬಹಳಷ್ಟು ತರಕಾರಿಗಳನ್ನ ಮಾಡ್ತಾರೆ. ಏನು ಸೌತೆಕಾಯಿ, ಈ ತರ ಬೇರೆ ಬೇರೆ ಬೆಳೆಯನ್ನು ಕೂಡ ಬೆಳೆಸ್ತಾ ಇದ್ದಾರೆ. ಅನ್ವರ್ ಸಾಬ್ರವರು ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ನಮ್ಮ ಕರ್ನಾಟಕ ಯಾತ್ರೆ ಭಾಗವಾಗಿ ಬಂದಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ನಿಮ್ ಪರಿಚಯದವರೇ. ಹೆಂಗೆ?
ಅವರು ತುಂಬಾ ಒಳ್ಳೆ ವ್ಯಕ್ತಿ. ಹಾಗಾಗಿ ಮತ್ತೆ ನಾವು ಒಂಥರ ಇಲ್ಲಿ 4 ವರ್ಷ, 2 ವರ್ಷದ ಹಿಂದೆ ಬಂದಾಗ ಅವ್ರನ್ನ ನಾವು ಇಲ್ಲಿ ಫ್ರೆಂಡ್ಸ್ ಆದ್ವಿ. ಫ್ರೆಂಡ್ಸ್ ಆಗಿಂದ ಅವ್ರು ನಮ್ಮ ಜೊತೆನೇ ಇದ್ರು.
ನಿಮ್ಮೊಂದು ಫ್ಯಾಮಿಲಿ, ಕುಟುಂಬ ತರ, ಅಣ್ಣ ತಮ್ಮಂದಿರ ತರ ಇದ್ದೀರಿ.
ಕುಟುಂಬ ತರ. ನಾವು ಚೆನ್ನಾಗಿ ಡೈಲಿ ನಾವು ಏನ್ ಮಾಡ್ತಿದ್ವಿ, ನಮ್ಮ ಜೊತೆಗೇನೆ ಇರ್ತಿದ್ರು. ತಮ್ಮ ಕೆಲ್ಸಕ್ಕೆ ಹೋಗ್ತಿದ್ರು, ಮತ್ತೆ ಬರ್ತಿದ್ರು, ನಮ್ಮ ಜೊತೆಗೇನೆ ಇರ್ತಿದ್ರು. ಹಾಗಾಗಿ ಅವರು ನಮ್ದು ಇವಾಗ ಬಂದಿದ್ದಕ್ಕೆ ನಮ್ಗೆ ತುಂಬಾ ಖುಷಿಯಾಗಿದೆ, ಮತ್ತೆ ಬಂದಿದ್ದಕ್ಕೆ.
ಖುಷಿಯಾಗಿ ನಿಮ್ಗೊಂದು ಅಣ್ಣ ಸಿಕ್ಕಿದಂಗೆ ಆಗಿದೆ ಮತ್ತೆ.
ಅಣ್ಣ ಅಲ್ಲ, ನನ್ನ ಬ್ರದರ್ಕಿನ್ನ ಹೆಚ್ಚು.
ಹೌದಾ?
ಮತ್ತೆ ಬೇರೆ ಏನು ಹೇಳಕ್ಕಾಗಲ್ಲ.
ದೇವರು ಒಳ್ಳೇದ್ ಮಾಡ್ಲಿ ಎಲ್ಲ.
ದೇವ್ರು ಒಳ್ಳೇದ್ ಮಾಡಿ ಎಲ್ಲರಿಗೂ.
ನೂರಾರು ಕಾಲ ಸುಖವಾಗಿ ಇರ್ಲಿ. ಇದೇ ತರ ಸಮಾಜ ಸೇವೆಯನ್ನು ಮಾಡ್ತಾ ಇರಿ. ಯಾಕಂದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ಬೋದು ಸ್ನೇಹಿತರೆ, ಇವತ್ತು ಸಮಾಜ ಸೇವೆ ಅಂತ ಕೆಲವೊಂದು ವ್ಯಕ್ತಿಗಳು ನಾಯಿಗಳಿಗೆ ಬಾಳೆಹಣ್ಣು ಹಾಕಿ, ಬಿಸ್ಕೆಟ್ ಹಾಕಿ, ಏನೆಲ್ಲ ವಿಡಿಯೋ ಮಾಡಿ ಅದನ್ನ ವೈರಲ್ ಮಾಡ್ತಾರೆ. ಒಂದು ಕ್ಯಾಮರಾದ ಮುಂದೆ ಬರದೆ, ಕ್ಯಾಮರಾದ ಹಿಂದೆ, ಪರದೆ ಹಿಂದೆ ನಿಂತು ಹಲವಾರು ಯುವಕರನ್ನ ಮುಂದೆ ತಂದು ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳಿಗೆ ಆ ಒಂದು ಯುವಕರಿಗೆ ಪ್ರೇರಣೆ ನೀಡುವಂತ ವ್ಯಕ್ತಿ ನಮ್ಮ ಶಾನ್ ಪುತ್ತೂರ್ ಅವರಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಒಳಿತು ಮಾಡು ಮನುಷ್ಯ ಎಜುಕೇಶನ್ ಅಂಡ್ ಚಾರಿಟೇಬಲ್ ಟ್ರಸ್ಟ್ ನ ಟೀಮ್ ಅಡ್ಮಿನ್ ಆಗಿ ನಾನು ಕೂಡ ಆಶಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅನ್ನ ಫಾಲೋ ಮಾಡಿ, ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಗೂಗಲ್ ಅಲ್ಲಿ ಹೋಗಿ ಒಳಿತು ಮಾಡು ಮನುಷ್ಯ ORG ಎಂದು ಟೈಪ್ ಮಾಡಿ ಸರ್ಚ್ ಮಾಡಿ. ಅಲ್ಲಿ ನಮ್ಮ ವೆಬ್ಸೈಟ್ ಇದೆ. ಅದರಲ್ಲಿ ಹೋಗಿ ನೀವು ಕೂಡ ನಮ್ಮ ಸಂಸ್ಥೆಯ ಸದಸ್ಯರಾಗಿ, ಒಳಿತು ಮಾಡು ಮನುಷ್ಯ OMM ಕುಟುಂಬದ ನೀವು ಕೂಡ ಒಂದು ಮೆಂಬರ್ಗಳಾಗಿ ಪ್ಲೀಸ್. ಅಷ್ಟೇ ಹೇಳಬಲ್ಲೆ. ಎಲ್ರಿಗೂ ಒಳ್ಳೇದಾಗ್ಲಿ.
ಇವರೊಂದು ಪ್ರೀತಿ ನೋಡಿ, ಇವರು ಅಲ್ಲಿಂದಲೇ ಬರುವಾಗಲೇ ಕತ್ತಿ ತಕೊಂಡು ಬಂದಿದ್ದಾರೆ, ಸ್ಟ್ರಾ ತಕೊಂಡು ಬಂದಿದ್ದಾರೆ. ಇದೀಗ ನೋಡಿ ಮೇಲೆ ಎತ್ಕೊಂಡು ನಮ್ಗೆ ಎಳ್ನೀರನ್ನ ತೆಗೆದುಕೊಡ್ತಾ ಇದ್ದಾರೆ. ಇವರ ಪ್ರೀತಿಗೆ ಖಂಡಿತವಾಗ್ಲೂ ಬೆಲೆ ಕಟ್ಟಲಿಕ್ಕೆ ಅಸಾಧ್ಯನೇ. ಇಂಥ ನಮ್ಮನ್ನು ಪ್ರೀತಿಸುವಂತ ಇಂಥ ವ್ಯಕ್ತಿಗಳಿಗೆ ನಾವು ಯಾವತ್ತೂ ಆಭಾರಿಯಾಗಿರುತ್ತೇವೆ. Olithu Madu Manushya Education and Charitable Trust, Karnataka. ಅದೇ ರೀತಿ ಅನ್ವರ್ ಬಾಯ್ದು ತಮ್ಮ ಕುದನ್ರವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಇವರು ಕೂಡ ನಮ್ದೊಂದು ಬ್ರದರ್ ಆಗಿ ನಮಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನಮ್ದು ಇದೊಂದು ಅಣ್ಣ ತಮ್ಮಂದಿರ ಸಂಬಂಧ ಅಂತ ಹೇಳಲಿಕ್ಕೆ ನಮಗೂ ಕೂಡ ಅಭಿಮಾನ ಇದೆ. ಕುದನ್ರವರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಬಲ್ಲೆ.
ನಾನು ಬಾದಾಮಿಗೆ ಬಂದಾಗ ನನಗೆ ನನ್ನ ಮನೆಗೆ ಕರ್ಕೊ ಹೋಗಿ, ಯಾರು ಮನೆಗೆ ಕರ್ಕೊ ಹೋಗಲ್ಲ, ಮನೆಗೆ ಕರ್ಕೊ ಹೋಗಿ ನನಗೆ ವಿಶ್ವಾಸ ತೋರಿಸುವಂಥ ವ್ಯಕ್ತಿಗಳು ಅನ್ವರಾಗಿ, ಕುಂದನ್, ಇವರಿಗೆ ನಾನು ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ. Thank you so much, thank you so much. Olithu Madu Manushya ನಿಮ್ಮೊಂದಿಗೆ. ಸದಸ್ಯರಾಗಿ olithumadumanusya.org ಗೂಗಲಲ್ಲಿ. Thank you so much.